ಹಲೋ, ನಾನು ಮೊದಲನೇ ವಿಡಿಯೋದಲ್ಲಿ Ganga ನದಿಯ ಲಕ್ಷಾಂತರ ವರ್ಷದ ರಹಸ್ಯ ಭೇದಿಸಿದ ಬ್ರಿಟಿಷ್ ಹಾಗೂ ಫ್ರೆಂಚ್ ವಿಜ್ಞಾನಿಗಳ ಬಗ್ಗೆ ಹಾಗೂ ಅವರು ಕಂಡುಹಿಡಿದ ನಿಂಜಾ ವೈರಸ್ ಬ್ಯಾಕ್ಟೀರಿಯೋಫೇಜ್ ಬಗ್ಗೆ ಹೇಳಿದ್ದೆ. ಅಷ್ಟೇ ಅಲ್ಲ, ಈ ವಿಜ್ಞಾನದ ರಹಸ್ಯ ನಮ್ಮ ಹಿರಿಯರಿಗೆ ಮೊದಲೇ ಹೇಗೆ ತಿಳಿದಿತ್ತು ಅನ್ನೋದ್ರ ಬಗ್ಗೆ ಒಂದು ಪುರಾಣದ ಕಥೆಯನ್ನು ಕೂಡ ಹೇಳ್ತೀನಿ ಅಂತಲೂ ತಿಳಿಸಿದ್ದೆ. ಈ ವಿಡಿಯೋ ನೋಡೋಕ್ಕಿಂತ ಮೊದಲು ನಮ್ಮ ಮೊದಲನೇ ವಿಡಿಯೋ ನೋಡಿ, ಅದರ ಲಿಂಕ್ ಮೇಲೆ ಕಾಣ್ತಾ ಇದೆ, ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಹಾಕಿದ್ದೀವಿ. ಬನ್ನಿ ಈಗ Ganga ನದಿ ರಹಸ್ಯದ ಎರಡನೇ ಭಾಗದ ವಿಡಿಯೋ ನೋಡೋಣ.
ಕೋಸಲ ದೇಶದ ರಾಜ ಸಗರ ಭಾರಿ ಸ್ಟ್ರಾಂಗ್ ಇವನು, ಪರಾಕ್ರಮಿ, ಪ್ರಭಾವಿ ಮತ್ತು ಧರ್ಮಿಷ್ಠ. ಒಳ್ಳೆ ಕೆಲಸ ಮಾಡ್ತಾ ಇದ್ದ ಜನರಾಗಿ, ಹೀಗಾಗಿ ಜನರ ಎಲ್ಲ ಪ್ರಜೆಗಳು ಆನಂದವಾಗಿದ್ದರು. ಆಮೇಲೆ ದೇವರು ದಿಂಡ್ರು ಅಂತ ಒಳ್ಳೆ ಧಾರ್ಮಿಕ ಕಾರ್ಯ ಮಾಡೋದ್ರಿಂದ ದೇವರು ಕೂಡ ಮೆಚ್ಚುವಂಗೆ ನಡ್ಕೊಳ್ತಾ ಇದ್ದ. ಈ ಸಗರ 99 ಅಶ್ವಮೇಧ ಯಾಗ ಮಾಡ್ತಾನೆ. ಅಶ್ವಮೇಧ ಯಾಗ ಅಂದ್ರೆ ನಿಮ್ಗೆ ಗೊತ್ತಿದೆ. ಒಂದು ಅಶ್ವಮೇಧ ಯಾಗ ಹೋಮ ಮಾಡಿ ಒಂದು ಕುದುರೆಯನ್ನು ಬಿಡ್ತಾರೆ. ಕುದುರೆ ಎಲ್ಲೆಲ್ಲಿ ಹೋಗುತ್ತೋ ಆ ಪ್ರದೇಶದಲ್ಲಿ ಆ ರಾಜಂದೇ. ಅದನ್ನು ಯಾರು ತಡೆದು ಹಾಕ್ತಾರೋ ಅವರು ಆ ರಾಜನ ಜೊತೆ ಯುದ್ಧ ಮಾಡಬೇಕು. ಇಲ್ಲಾಂದರೆ ಆ ರಾಜನಿಗೆ ಅವರು ಅಡಿಯಾಳಾಗಿ ಒಪ್ಕೋಬೇಕು. ಹೀಗೆ ಸಗರ 99 ಸಾರಿ ಅಶ್ವಮೇಧ ಯಾಗ ಮಾಡಿದರೂ ಅವನಿಗೆ ಯಾರು ವಿರೋಧಿಗಳೇ ಇರೋದಿಲ್ಲ. ಎಲ್ಲರೂ ಅವನು ಹೇಳ್ದಾಗ ಕೇಳ್ಕೊಂಡು ಇರ್ತಾರೆ. ಈಗ ಅದೇ ಥರ 100ನೇ ಅಶ್ವಮೇಧ ಯಾಗ ಮಾಡಬೇಕು ಅಂತ ಅವನ ತಲೆಯಲ್ಲಿ ಬರುತ್ತೆ. ಸರಿ, ಕುದುರೆಗೆ ಎಲ್ಲ ಪೂಜೆ ಮಾಡ್ತಾರೆ, ಸರಿಯಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿ ಅದ್ರ ಜೊತೆ ಒಂದು ಸೈನ್ಯ ಕೊಟ್ಟು ಕಳಿಸ್ತಾರೆ ಕುದುರೆ ರಕ್ಷಣೆಗೆ. ಹೀಗಾಗಿ ಆ ಕುದುರೆ ಯಾವ ದಿಕ್ಕಿನಲ್ಲಿ ಹೋಗುತ್ತೋ ಅದೆಲ್ಲ ಇವಂದೇ ಅಂತ. ಆಮೇಲೆ ಒಂದು ದಿವಸ ಒಂದು ಸುದ್ದಿ ಬರ್ತದೆ, ಕುದುರೆಯನ್ನು ಅಪಹರಣ ಮಾಡಿದ್ದಾರೆ, ಯಾರೋ ಕಟ್ಟಾಕಿದ್ದಾರೆ ಅಂತ. ಆ ವಿಷಯ ಕೇಳಿ ರಾಜನಿಗೆ ಸ್ವಲ್ಪ ಆಶ್ಚರ್ಯ ಆಗುತ್ತೆ, ಕೋಪನೂ ಬರುತ್ತೆ. ಅವನಿಗೆ 60,000 ಮಕ್ಕಳು ಇರ್ತಾರೆ. ಹೇಗಿರ್ತಾರೇನೋ ಅದೆಲ್ಲ ಕೇಳಬೇಡಿ, 60,000 ಮಕ್ಕಳು ಇರ್ತಾರೆ. ಅವರನ್ನ ಕುದುರೆ ಹುಡ್ಕೊಂಡು ಬರ್ನಿ ಅಂತ ಕಳಿಸ್ತಾನೆ. ಯಾರು? ಸಗರ ಮಹಾರಾಜ. ಆ ರಾಜ್ಕುಮಾರರು ಭೂಲೋಕ ಹುಡುಕಿ ಇಂದಿನ ಲೋಕದಲ್ಲಿ ಎಲ್ಲ ಕಡೆ ಹುಡುಕ್ತಾರೆ. ಆದರೆ ಏನಾಗಿರುತ್ತೆ, ಇಲ್ಲಿ Indra ತನ್ನ ಎಲ್ಲಿ ಆ ಸ್ಥಾನಕ್ಕೆ ಕೂತು ಬರುತ್ತಂದ್ಬಿಟ್ಟು ಅವನು ರಾಕ್ಷಸ ರೂಪ ಧರಿಸಿ ಕುದುರೆನ ಅಪಹರಿಸಿ ಅದನ್ನು ಕಳ್ತನದಲ್ಲಿ ಹೋಗಿ Patala_Loka ದಲ್ಲಿ Kapila_Muni ಗಳು ಆಶ್ರಮ ಇರುತ್ತೆ, ಆ ಆಶ್ರಮದಲ್ಲಿ ಕಟ್ಟಿ ಹಾಕಿ ಹೋಗ್ಬಿಡ್ತಾನೆ. ಆದರೆ ಈ ಯಾವ ವಿಷಯನೂ ಕಪಿಲ ಮಹರ್ಷಿಗಳಿಗೆ ಗೊತ್ತೇ ಇರೋದಿಲ್ಲ. Indra ಬಂದ, ರಾಕ್ಷಸ ರೂಪದಲ್ಲಿ ಬಂದ, ಕುದುರೆಯನ್ನು ಕದ್ದು Kapila_Muni ಗಳ ಆಶ್ರಮದಲ್ಲಿ ಕಟ್ಟದ, ಅವನು ಮತ್ತೆ ಹೋಗ್ಬಿಟ್ಟ. ಇವರು ಪಾಪ ಗಾಢವಾದ ತಪಸ್ಸನ್ನು ಇರ್ತಾರೆ. ಆಗ ಈ ಸಗರನ ಮಕ್ಕಳು ರಾಜ್ಕುಮಾರರು ಅಲ್ಲಿ ಬರ್ತಾರೆ. ಅಲ್ಲಿ ಕುದುರೆ ಕಟ್ಟಾಕಿರೋದು ನೋಡಿ ತುಂಬ ಕೋಪ ಬಂದ್ಬಿಡುತ್ತೆ ಅವ್ರಿಗೆ. ಈ ಮುನಿ ಕುದುರೆಯನ್ನ ಕದ್ದು ಕಟ್ಟಿ ಹಾಕಿ ಈಗ ತಪಸ್ಸು ಮಾಡೋ ಥರ ನಾಟಕ ಮಾಡ್ತಾ ಇದಾರೆ ಅಂದ್ಬಿಟ್ಟು ಏನ್ ಮಾಡ್ಬಿಡ್ತಾರೆ, ತಪಸ್ಸನ್ನ ಕೆಡಿಸ್ಬಿಡ್ತಾರೆ. ತಮ್ಮ ತಪಸ್ಸಿಗೆ ಭಂಗ ಆದ ತಕ್ಷಣ ಕಪಿಲ ಮುನಿಗಳಿಗೆ ತುಂಬಾ ಕೋಪ ಬಂದು ಕಂಡ್ಬಿಡ್ತಾರೆ. ಕಂಡ್ಬಿಟ್ಟು ನೋಡಿದ್ರೆ ಇವೆಲ್ಲ 60,000 ರಾಜ್ಕುಮಾರ್ ಕಾಣ್ತಾರೆ. ಇವರೆಲ್ಲ ಸಗರನ ಮಕ್ಕಳು. ಅವ್ರಿಗೆ ಇವ್ರು ಯಾರು ಏನು ಸಗರನ ಮಕ್ಕಳು ರಾಜ್ಕುಮಾರ್ ಅಂತ ಏನೂ ಗೊತ್ತಾಗೋದಿಲ್ಲ. ಅವರನ್ನ ಸಿಟ್ಟಿನಿಂದ ಸುಟ್ಟು ಬೂದಿಗೊಳಿಸ್ಬಿಡ್ತಾರೆ. ಆಗ ಈ ಚಿಕ್ಕಪ್ಪಂದ್ರೆ ಇವರೆಲ್ಲ ಹುಡ್ಕೊಂಡು Anshumanta ಅಂತ ಒಬ್ಬ ರಾಜ್ಕುಮಾರ್ ಬರ್ತಾನೆ. ಇವರೆಲ್ಲ ಸಗರನ ಮಕ್ಕಳೆಲ್ಲ ಇವನಿಗೆ ಚಿಕ್ಕಪ್ಪಂದ್ರ ಆಗ್ಬೇಕು. ಹುಡುಕ್ತಾ ಹುಡುಕ್ತಾ ಬರ್ತಾನೆ. ಯಾಕಂದ್ರೆ ಕುದುರೆನೂ ಹೋಯ್ತು, ಸಗರನ ಮಕ್ಕಳು ಹೋದ್ರು ಏನು ಅಂತ ಗೊತ್ತಾಗೋದೇ ಇಲ್ಲ. ಹುಡುಕ್ತಾ ಬಂದಾಗ ಅಲ್ಲಿ Kapila_Muni ಮಹರ್ಷಿಯಲ್ಲಿ ಯಾಗದ ಕುದುರೆ ಇರುತ್ತೆ. ಅವರು ಮುನಿಗಳು, ಅವ್ರಿಗೆ ಇದ್ರಲ್ಲಿ ಏನೂ ಆಸಕ್ತಿ ಇರೋದಿಲ್ಲ. ಇವ್ರನ್ನ ಸುಟ್ಟಾಕ್ತಾರೆ ಮತ್ತೆ ತಪಸ್ಸು ಕುತ್ಕೊಂಡ್ಬಿಡ್ತಾರೆ. ಅಲ್ಲಿ ಏನಾಯ್ತು, ಅಲ್ಲಿ ದೊಡ್ಡ ಬೂದಿ ರಾಶಿ ಬಿದ್ದಿತ್ತು. ಪ್ಲಸ್ ಈ ಕುದುರೆ ಕಟ್ಟಾಕಿದ್ದು ಅದೇ ಥರ ಇತ್ತು. ಅವ್ನು ನೋಡಿ, ಏನಪ್ಪ ಇದು, ಇಲ್ಲಿ ಇಷ್ಟು ದೊಡ್ಡ ಬೂದಿ ಇದೆ, ಬೂದಿ ರಾಶಿನೇ ಬಿದ್ಕೊಂಡಿದೆ, ಅವ್ನು ಕುದುರೆನ ಕಟ್ಟಿದ್ರೆ ಏನೂ ಅರ್ಥ ಆಗಿಲ್ಲ. ಆವಾಗ Vishnu ವಿನ ವಾಹನ Garuda ಅವನಿಗೆ ಅಲ್ಲಿ ಬರ್ತಾನೆ. ಬಂದು ಏನೇನು ನಡೀತು ವಿಷಯ, ಈ ಥರ ಬಂದು Indra ರಾಕ್ಷಸ ರೂಪದಲ್ಲಿ ಬಂದು ಕುದುರೆಯನ್ನು ಕದ್ದು ಗೊತ್ತಿಲ್ಲದೆ ಕಪಿಲ ಮುನಿಗಳ ಆಶ್ರಮದಲ್ಲಿ ಇಟ್ಟು ಆಗ ತಪಸ್ಸಿನಿದ್ದ ಕಪಿಲ ಮುನಿಗಳನ್ನೇ ಆ ಕುದುರೆ ಕದ್ದಿದಂತ ನಿಮ್ಮ ಚಿಕ್ಕಪ್ಪಂದ್ರೆಲ್ಲ ತಿಳ್ಕೊಂಡು ಅವ್ರ ತಪಸ್ಸನ್ನ ಭಂಗ ಮಾಡಿದ್ದು, ಆಮೇಲೆ ಮುನಿಗಳನ್ನ ಸುಟ್ಟು ಹಾಕಿ ಭಸ್ಮ ಮಾಡಿದ್ದು. ಇದೆಲ್ಲ ಕತೆ ಹೇಳಿದಾಗ ಮುಂದೆ ಏನ್ ಮಾಡ್ಬೇಕೀಗ, ಸುಟ್ಟಾಯ್ತು. ಅವನು ಹೇಳ್ತಾನೆ, ಈಗ ಅಶ್ವಮೇಧ ಯಾಗ ಮಾಡಿದ್ರಲ್ಲ, ಇದು ಅರ್ಧಂಬರ್ಧ ಆಗಿದೆ, ಇದನ್ನ ಮೊದಲು ಮುಗಿಸು. ನಂತರ ದೇವಲೋಕದಲ್ಲಿರೋ ಗಂಗೆಯನ್ನು ನೀನು ಈ ಬೂದಿ ರಾಶಿ ಮೇಲೆ ಹರಿಸಿದಾಗ ನಿನ್ನ ಪಿತೃವರ್ಗ, ನಿನ್ನ ಚಿಕ್ಕಪ್ಪಂದ್ರಿಗೆಲ್ಲ ಸದ್ಗತಿ ಆಗುತ್ತದೆ, ಅವರು ಸ್ವರ್ಗ ಸೇರ್ಕೊಳ್ತಾರೆ ಅಥವಾ ಪುನರ್ಜನ್ಮ ಮರುಜನ್ಮನೂ ಆಗ್ಬೋದು ಅಂತ ಹೇಳ್ತಾನೆ. ಆಯ್ತು ಅಂದ್ಬಿಟ್ಟು ಬೇರೆ ದಾರಿನೂ ಇರೋದಿಲ್ಲ. ಆವಾಗ Anshumanta ಏನ್ ಮಾಡ್ತಾನೆ, ಯಾಗದ ಕುದುರೆ ತಗೊಂಡು ಅಯೋಧ್ಯೆಗೆ ಬರ್ತಾನೆ. ಅಲ್ಲಿ ಸಗರ ಮಹರ್ಷಿ ಆಳ್ತಾ ಇರ್ತಾನಲ್ಲ, ಅಲ್ಲಿ ಬರ್ತಾನೆ. ಈ ಚಿಕ್ಕಪ್ಪಂದ್ರ ವಿಚಾರ ಎಲ್ಲ ಸಗರನಿಗೆ ತಿಳಿಸ್ತಾನೆ. ಆಮೇಲೆ ಯಾಗ ಅರ್ಧಂಬರ್ಧ ಬಿಡಕ್ ಬರೋದಿಲ್ಲ ಅಂದ್ಬಿಟ್ಟು ಸಗರ ಮಹಾರಾಜ ಏನ್ ಮಾಡ್ತಾನೆ, ಎಲ್ಲ ಮುಗಿಸ್ತಾನೆ. ಯಾಗ ಮುಗಿಸಿ ಈಗ ದೇವಲೋಕದಲ್ಲಿರೋ ಗಂಗೆಯನ್ನು ಭೂಮಿಗೆ ತರೋದು ಹೇಗೆ ಅವ್ನಿಗೆ ಗೊತ್ತಿರೋದಿಲ್ಲ. ಅವನು ಕೊನೆಗೆ ಹೇಳ್ತಾನೆ, ಆ ಜಾಗದ್ರೆ ಅಂಶುಮಂತನೇ ಹೇಳ್ತಾನೆ, ನೋಡಪ್ಪ ನೀನೇ ತಪಸ್ಸು ಮಾಡಿ ಏನಾದರೂ ಮಾಡಿ ಗಂಗೆಯನ್ನು ಕರ್ಕೊಂಬ ಅಂತಾನೆ. ಇವನಿಗೆ ವಯಸ್ಸಾಗಿರುತ್ತೆ ಸಗರನಿಗೆ, ಅವನು ತಪಸ್ಸು ಮಾಡ್ಬೇಕಂದ್ಬಿಟ್ಟು ರಾಜ್ಯ ತೊರೆದು ಅವ್ರು ತಪಸ್ಸು ಮಾಡಕ್ ಹೋಗ್ಬಿಡ್ತಾನೆ. ನಂತರ Anshumanta ಪ್ರಯತ್ನ ಮಾಡ್ತಾನೆ, ಅವನಿಗೆ ಸಿಗೋದಿಲ್ಲ. ಅವನಿಗೆ ಅವನ ಪುತ್ರ Dileepa ನ ಗಂಗೆಯನ್ನು ತರೋದಕ್ಕೆ ಪ್ರಯತ್ನ ಮಾಡ್ತಾನೆ, ಅವನ ಕೈಯಲ್ಲೂ ಆಗೋದಿಲ್ಲ. ಮುಂದೆ ಏನಾಗ್ತಾನೆ, ಈ Dileepa ನ ಮಗ ಭಗೀರಥ, ಅವನು Kosala ದೇಶದ ರಾಜ ಆಗ್ತಾನೆ. ರಾಜ ಆದ ತಕ್ಷಣ ಅವನ ಮನಸ್ಸಿನಲ್ಲಿರುತ್ತೆ ಹೇಗೆ ಗಂಗೆನ ಕರ್ಕೊಂಡ್ ಬರ್ಬೇಕು ಅಂದ್ಬಿಟ್ಟು ಅವನು ಬ್ರಹ್ಮದೇವನ ಕುರಿತು ತುಂಬ ಘನಘೋರವಾದ ತಪಸ್ಸು ಮಾಡ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿ Brahma ಪ್ರತ್ಯಕ್ಷ ಆಗಿ ಹೇಳ್ತಾನೆ, ಆಯ್ತು ನಿನ್ನ ಭಕ್ತಿಗೆ ಮೆಚ್ಚದೆ ನಾನು ಗಂಗೆನ ಕಳಿಸ್ಕೊಡ್ತೇನೆ ಭೂಲೋಕಕ್ಕೆ, ಆದರೆ ಅವಳು ತುಂಬ ರಭಸವಾಗಿ ಹರಿತಾಳೆ, ಅದರಿಂದ ಭೂಮಂಡಲವೇ ನಾಶವಾಗಿ ಕೊಚ್ಕೊಂಡೋಗಿ ನಾಶವಾಗಿಬಿಡುತ್ತೆ. ಆದರೆ ಅವಳ ರಭಸವನ್ನು ಅವಳ ಸ್ಪೀಡನ್ನು ತಡಿಬೇಕಂದ್ರೆ Shiva ನಿಗೆ ಮಾತ್ರ ಸಾಧ್ಯ. ಆ ಪರಮೇಶ್ವರ ನಾವು ಒಲಿಸ್ಕೋ, ಅವನಿಂದ ಒಂದು ಪರಿಹಾರ ಪಡ್ಕೋ, ಆ ನಂತರ ಗಂಗೆ ಕಳಿಸ್ತೇನೆ ಅಂತಾನೆ.
ಅದಕ್ಕೆ ಮತ್ತೇನು ಮಾಡ್ಬೇಕು ಈಗ? ಈ Brahma ನ ಹತ್ರ ಭಗೀರಥನ ಕೆಲಸ ಅರ್ಧಂಬರ್ಧ ಆಯಿತು. ಮತ್ತೆ ತಪಸ್ಸು ಮಾಡೋಕೆ ಶುರು ಮಾಡ್ತಾನೆ ಭಗೀರಥ. ಯಾರಿಗೆ? ಈ ಸರಿ ಈಶ್ವರನ ಕುರಿತು ತಪಸ್ಸು ಮಾಡ್ತಾನೆ. ತಪಸ್ಸಿಗೆ ಮಚ್ಚಿ ಮತ್ತೆ ಈಶ್ವರ ಭೋಲಾಶಂಕರನ ಬೇಗ ಒಲ್ದು ಬಿಡ್ತಾನೆ ಅವನು. ಬಂದು ಏನಪ್ಪ ಅಂತಾನೆ ಭಗೀರಥ, ಏನಾಯ್ತು ಅಂತ. ಆವಾಗ ಇಲ್ಲ, ಹೀಗಾಗ್ಬಿಟ್ಟಿದೆ, ಬ್ರಹ್ಮದೇವ ಗಂಗನ ಕಳ್ಸಕ್ಕೆ ರೆಡಿ ಇದ್ದಾರೆ, ಬಟ್ ಅವಳು ತುಂಬ ಸ್ಟ್ರಾಂಗ್ ಆಗಿ ಫೋರ್ಸ್ ಆಗಿ ಬರೋದ್ರಿಂದ ಭೂಮಿ ನಾಶನ ಆಗಿ ಹೋಗ್ಬಿಡುತ್ತೆ, ಅದಕ್ಕೆ ನಿನ್ನ ಹೊಲಿಸ್ಕೊ ಅಂತಂತ ಈಗ ಬ್ರಹ್ಮದೇವರು ಹೇಳಿದ್ರು ಅಂತ. ತಕ್ಷಣ ಆಯ್ತಾ ಆಯ್ತು ಬಿಡು, ನಾನೇನಿಲ್ಲ ಅಂದ್ಬಿಟ್ಟು ಗಂಗೆಯನ್ನು ತನ್ನ ಜಟೆಯಲ್ಲಿ ತನ್ನ ಮುಡಿಯಲ್ಲಿ ಕಟ್ಟಾಕ್ತಾನೆ. ಆವಾಗ ಅವಳು ಶಾಂತಲಾಗ್ತಾಳೆ. ಶಾಂತಲಾಗಂತ Shiva ಅವನಿಗೆ ಗಂಗೆಗೆ ಹೇಳ್ತಾರೆ, ಆಯ್ತು ಈಗ ನಿನ್ನ ಭಗೀರಥನ ಹಿಂಬಾಲಿಸಿ ಭೂಮಿಗೆ ಹೋಗೋ, ಒಂದೇನು ಕೆಲಸ ಇದೆ ಅದನ್ನು ಮಾಡ್ಕೊಡು ಅಂತ ಗಂಗೆಯನ್ನ ಭೂಮಿಗೆ ಕಳಿಸಿಕೊಡ್ತಾರೆ. ಹೀಗೆ ಭಗೀರಥ ಸೌಮ್ಯರೂಪಿ ಗಂಗೆಯನ್ನು ಕರ್ಕೊಂಡು ಈಗ Kapila_Muni ಗಳ ಆಶ್ರಮ Patala_Loka ದಲ್ಲಿರುತ್ತೆ. ಹಾಗೆ ಬರ್ತಾ ಬರ್ತಾ ಹೋಗ್ತಾ ಇರುವಾಗ ಮಧ್ಯದಲ್ಲಿ Jahnu ಋಷಿಗಳ ಆಶ್ರಮ ಬರುತ್ತೆ ಆಂದಿವೆ. ಆವಾಗ ಆಶ್ರಮಕ್ಕೆ ಹೋಗುವಾಗ ಮತ್ತೆ ಭಗೀರಥನಿಂದ ಗಂಗೆನ ಹೋಗ್ಬೇಕಲ್ವ. ಅವ್ರು ಹೋಗುವಾಗ ಅಲ್ಲಿ ಒಂಥರ ಪ್ರವಾಹ ಥರ ಪರಿಸ್ಥಿತಿ ಆಗಿದ್ದನ್ನು Jahnu ಋಷಿಗಳು ನೋಡ್ತಾರೆ. ಆ ಮಹರ್ಷಿಗಳು ನೋಡಿ ಅವ್ರ ಕೋಪ ಬಂದು ಇದೇನೋ ಏನು ಡಿಸ್ಟರ್ಬ್ ಮಾಡ್ತಾರೆ ಅಂದ್ಬಿಟ್ಟು ಆ ಗಂಗೆಯನ್ನು ಕುಡ್ದ್ಬಿಡ್ತಾರೆ ಅವ್ರು. ಅಯ್ಯೋ ರಾಮ, ಏನಾಯ್ತು, ನಾನು ಕಷ್ಟಪಟ್ಟು ಸ್ವರ್ಗದಿಂದ ಗಂಗೆಯನ್ನು ಎರಡೆರಡು ಸಾರಿ, ಒಂದ್ಸಾರಿ ಬ್ರಹ್ಮದೇವನಿಗೆ ಒಂದ್ಸಾರಿ ಈಶ್ವರನಿಗೆ ತಪಸ್ ಮಾಡಿ ತಂದೆ Jahnu ಮುನಿಗಳು ಕುಡ್ದೇ ಬಿಟ್ರಲ್ಲ ಅಂದ್ಬಿಟ್ಟು ಮತ್ತೆ Jahnu ಮುನಿಯಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಳ್ತಾನೆ. ಯಾರು? ಭಗೀರಥ. ಇಲ್ಲ ಇಲ್ಲ, ಈ ಥರ ಆಗಿತ್ತು, ತಪಸ್ ಮಾಡಿದೆ, ನನ್ನ ಪೂರ್ವಜರು Kapila_Muni ಗಳು ಕೋಪದಲ್ಲಿ ಸುಟ್ಟು ಭಸ್ಮ ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ನಾನು ಅವ್ರಿಗೆ ಮುಕ್ತಿಗಾಗಿ ಅವರ ಮೋಕ್ಷ ಹಾಗೆ ಸ್ವರ್ಗ ತಲುಪಿ ಅಂದ್ಬಿಟ್ಟು ನಾನು ಈ ಥರ ತಪಸ್ ಮಾಡಿ ಗಂಗೆಯನ್ನು ಭೂಮಿಗೆ ಕರ್ಕೊಂಡು ಬರ್ತಾ ಇದ್ದೀನಿ, ಅದಕ್ಕೆ ಗಂಗೆಯನ್ನು ಬಿಟ್ಕೊಡಿ ಅಂತ. ಅವನ ಉದ್ದೇಶ ಮಾಡ್ಬಿಟ್ಟು, ಆಯ್ತಪ್ಪ ನೀನು ಒಳ್ಳೆ ಮನುಷ್ಯ ಇದೆಯಾ, ನೀನು ತುಂಬ ಸೌಮ್ಯವಾಗಿದೆಯಾ, ನೀನು ನಂಬರ್ನಾಗಿದ್ಯಾ ಅಂದ್ಬಿಟ್ಟು Jahnu ಮುನಿಗಳು ಏನು ಮಾಡ್ತಾರೆ, ಗಂಗೆಯನ್ನು ತಮ್ಮ ಕಿವಿಯಿಂದ ಹೊರಗಡೆ ಬಿಡ್ತಾರೆ. ಆಯಿತು, ಅದಕ್ಕೆ ಈ ಗಂಗೆಗೆ Jahnavi ಅಂತಾನೂ ಕೂಡ ಒಂದು ಹೆಸರಿದೆ. ಆಯ್ತು, ಅಲ್ಲಿಂದ ಮುಂದೆ Jahnavi ಅಂದರೆ ಗಂಗೆ ಭಗೀರಥನ ಹಿಂದೆ ಹೋಗಿ Patala_Loka ದಲ್ಲಿ ಹೋಗ್ತಾಳೆ. ಅಲ್ಲಿ Kapila_Muni ಗಳ ಆಶ್ರಮದಲ್ಲಿ ಇದು ಬೂದಿ ಗುಡ್ಡೆ ಆಗಿದ್ದ ಎಲ್ಲ ಸಗರನ ಮಕ್ಕಳ ಮೇಲಿನ ಹರಿದ ಮೇಲೆ ಅವೆಲ್ಲ ಆತ್ಮಗಳಿಗೆ ಮೋಕ್ಷ ಸಿಕ್ಕು ಅವರೆಲ್ಲ ಪಾಪ ಮುಕ್ತರಾಗಿ ಸ್ವರ್ಗ ಸೇರ್ಕೊಳ್ತಾರೆ. ಇದು ಗಂಗೆ ಕೃಪೆಯಿಂದ ಅವರೆಲ್ಲ ಸ್ವರ್ಗ ಸೇರ್ಕೊಂಡ್ರು. ಆಯ್ತು, ಈ ಘಟನೆ ಯಾವಾಗಾಗಿದ್ದು? ಜ್ಯೇಷ್ಠ ಶುದ್ಧ ದಶಮಿ ದಿವಸ ಗಂಗೆ ಸಮುದ್ರದಿಂದ ಭೂಮಿಗೆ ಬಂದ ದಿವಸ. ಅದಕ್ಕೆ ಆ ದಿವಸ Ganga ಸ್ನಾನ ಮಾಡಿದರೆ, ಗಂಗೆಯನ್ನು ಮುಟ್ಟಿದ್ರೆ ಜೀವನ ಪಾವನ ಆಗುತ್ತದೆ, ನಾವು ಮಾಡಿದ ಪಾಪಗಳೆಲ್ಲ ನಾಶವಾಗ್ತವೆ ಅಂತ ನಂಬಿಕೆ. ಮತ್ತು Ganga ನದಿ ತೀರದಲ್ಲಿ ಪಿತೃಯಜ್ಞ ಮಾಡಿದರೆ ಎಲ್ಲ ನಮ್ಮ ಪಿತೃವರ್ಗಕ್ಕೂ ಸದ್ಗತಿ ದೊರೆಯುತ್ತದೆ ಎಂದು ಸನಾತನ ಧರ್ಮದಲ್ಲಿ ನಂಬಿಕೆ ಇದೆ. ಇದಕ್ಕೆಲ್ಲ ಭಗೀರಥ ಪ್ರಯತ್ನನೇ ಕಾರಣ. ಈಗ ನೋಡಿ, ಪುರಾಣದಲ್ಲಿರೋ ಬಂದಿರೋ ಕತೆ ಗಂಗೆಯ ಸಾಮರ್ಥ್ಯದ ಬಗ್ಗೆ ಗೊತ್ತಾಯ್ತು, ಗಂಗೆ ಶುದ್ಧ ಮಾಡುವಂಥ ಸಾಮರ್ಥ್ಯದ ಬಗ್ಗೆ ಗೊತ್ತಾಯ್ತು. ಅದೇ ವಿಷಯನ ಈಗಿನ ಸೈಂಟಿಸ್ಟ್ಗಳು ಏನು ಮಾಡಿದ್ದಾರೆ, ಅದರಲ್ಲಿ ನಿಂಜಾ ವೈರಸ್ ಇದೆ, ಅದಕ್ಕೆ ಬೇರೆ ರೋಗಗಳನ್ನು ತರುವಂಥ ಬ್ಯಾಕ್ಟೀರಿಯಾಗಳನ್ನು ಹೊಡೆದು ಹಾಕುವಂಥ ಶಕ್ತಿ ಇದೆ ಅಂತ ಗೊತ್ತಾಯಿತು. ಅಂದರೆ ಈ ವಿಷಯ ನಮ್ಮ ಪೂರ್ವಜರಿಗೆ ಗೊತ್ತಿತ್ತಾ? ನೋಡಿ, ಈ ಗುಣ ಇರೋದು Ganga ನದಿಗೆ ಮಾತ್ರ. ಭಾರತದಲ್ಲಿ ನೂರಾರು ದೊಡ್ಡ ನದಿಗಳು, ಉಪನದಿಗಳು, ಜಲಾಶಯಗಳು ಎಲ್ಲ ಇದ್ದಾವೆ. ಆದರೆ ಈ ಗುಣ ಯಾವ ನದಿ ಜಲಾಶಯಕ್ಕೂ ಇಲ್ಲ. ಇದೇ ಗಂಗೆಯ ಮಹತ್ವ. ಅದಕ್ಕೆ ಗಂಗೆಗೆ ಎಲ್ಲರೂ ನಡ್ಕೊಳ್ಳೋದು, ಪೂಜೆ ಮಾಡೋದು. ಹೇಗೆ ಅನಿಸ್ತು ನಿಮಗಿದು? ನನ್ನ ಮೆಚ್ಚುಗೆ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಇದನ್ನು ಫಾರ್ವರ್ಡ್ ಮಾಡಿ. ಬರಲಾ? ಮುಂದೆ ಇನ್ನೊಂದು ಕಥೆಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.